ಸ್ನೇಹಿತರೆ, ಲೋಕ ಕಲ್ಯಾಣಕ್ಕಾಗಿ ಭಗವಂತ ಅವಾಗವಾಗ ಅವತಾರವೆತ್ತಿ ಸಜ್ಜನರ ಉದ್ಧಾರವನ್ನ ಮಾಡ್ತಾನೆ. ಹೀಗೆ ಅವನ ಅವತಾರವಾದ ಮರ್ಯಾದೆ ಪುರುಷೋತ್ತಮ ಏಕಪತ್ನಿ ವ್ರತಸ್ಥ ಶ್ರೀರಾಮಚಂದ್ರನ ಜೀವನದ ಸವಿಸ್ತಾರವಾದ ಕಥೆಯನ್ನ ರಾಮಾಯಣದ ಮೂಲಕ ನಮಗೆ ತಿಳಿಸಿಕೊಟ್ಟವರು ಮಹರ್ಷಿ ವಾಲ್ಮೀಕಿಯವರು. ರಾಮನ ಚರಿತ್ರೆ ಮಾನವನ ಕುಲಕ್ಕೆ ಬಹುದೊಡ್ಡ ಕೊಡುಗೆ. ರಾಮನ ಜನನ, ಸಾಹಸ, ವನವಾಸ, ಸೀತಾಪಹರಣ, ದೈತ್ಯ ಅಸುರನಾದ ರಾವಣನ ಅಟ್ಟಹಾಸ, ಮುಖ್ಯ ಪ್ರಾಣದೇವರ ಅಪಾರ ಭಕ್ತಿ, ಲಂಕೆಯ ಸರ್ವನಾಶ ಎಲ್ಲವೂ ಧರ್ಮದ ಪರ ಬೋಧನೆಯನ್ನ ಮಾಡುತ್ತವೆ. ಇಲ್ಲಿ ಅಸುರನಾದ ರಾವಣ ಕೊನೆಗಾಲದಲ್ಲಿ ಲಕ್ಷ್ಮಣನಿಗೆ ಹೇಳಿದ ಮಾತುಗಳಿವೆಯಲ್ಲ, ಅವು ಇವತ್ತಿನ ಕಾಲಿಗೂ ಅನ್ವಯವಾಗುತ್ತೆ. ಅದನ್ನ ತಿಳಿದುಕೊಳ್ಳೋ ಮುನ್ನ ನೀವಿನ್ನು ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ರಾವಣ ಅಸುರ, ರಾಕ್ಷಸ, ಜನಗಳಿಗೆ ಚಿತ್ರಹಿಂಸೆ ನೀಡ್ತಿದ್ದ, ಸೀತೆಯನ್ನ ಕಾಮಮೋಹದಿಂದ ಅಪಹರಿಸಿದ್ದ, ಇದೆಲ್ಲವೂ ನಮಗೆ ಗೊತ್ತಿರೋದೆ. ಆದರೆ ಅವನಲ್ಲಿ ಅಪಾರ ದೈವಭಕ್ತಿ ಇತ್ತು. ಅವನೊಬ್ಬ ಪಂಡಿತನಾಗಿದ್ದ. ಅವನ ಆಳ್ವಿಕೆಯಲ್ಲಿದ್ದ ಪ್ರದೇಶದ ಜನರಿಗೆ ಅವನು ದೇವರಾಗಿದ್ದ, ಲಂಕಾಧಿಪತಿಯಾಗಿದ್ದ. ರಾಮನಿಂದ ಯುದ್ಧರಂಗದಲ್ಲಿ ಸಾವಿನ ಅಂಚಿಗೆ ತಲುಪಿದ್ದ ರಾವಣನಿಗೆ ಕೊನೆ ಕ್ಷಣದಲ್ಲಿ ರಾಮ ಲಕ್ಷ್ಮಣನಿಗೆ ರಾವಣನ ಬಳಿ ಹೋಗಿ ಅವನ ಆಶೀರ್ವಚನೆಯನ್ನ ಪಡೆದುಕೋ ಅಂತ ಹೇಳ್ತಾನೆ. ಮರುಪ್ರಶ್ನೆ ಮಾಡಿದ ಲಕ್ಷ್ಮಣನಿಗೆ ರಾವಣ ಸಕಲ ವೇದಗಳ ಪಾರಂಗತ, ಅಸಾಮಾನ್ಯ ಮೇಧಾವಿ, ಮಹಾಪಂಡಿತ, ಅವನಿಂದ ರಾಜನೀತಿ ಹಾಗೂ ಶಕ್ತಿಯ ಜ್ಞಾನವನ್ನ ಪಡೆದುಕೋ ಅಂತ ಆದೇಶ ನೀಡ್ತಾನೆ ರಾಮ. ರಾಕ್ಷಸನಾಗಿ ಕ್ರೂರನಾಗಿದ್ರೂ ಅವನಲ್ಲಿ ಜ್ಞಾನವಿದೆ ಅಂತ ಲೋಕಕ್ಕೆ ತೋರಿಸಬೇಕಾಗಿತ್ತು. ಹೀಗಾಗಿನೇ ರಾಮ ಲಕ್ಷ್ಮಣನಿಗೆ ಅವನ ಬಳಿ ತೆರಳುವಂತೆ ಹೇಳ್ತಾನೆ. ರಾಮನು ಹೇಳಿದ ಮೊದಲ ಮಾತೇ, ಕೆಟ್ಟ ಕಾರ್ಯವನ್ನ ಮಾಡುವುದರಿಂದ ನಾವು ಯಾವಾಗಲೂ ನಮ್ಮನ್ನ ರಕ್ಷಿಸಿಕೊಳ್ಳಬೇಕು. ನಿಜ ಅಲ್ವಾ? ಇದರ ಅರ್ಥ ಜೀವನದಲ್ಲಿ ನಾವು ಯಾವಾಗಲೂ ಒಳ್ಳೆಯ ಕೆಲಸವನ್ನೇ ಮಾಡಬೇಕು. ಕೆಟ್ಟ ಕೆಲಸ ಮಾಡುವುದರಿಂದ ನಾವು ಎಂದಿಗೂ ದೂರ ಇರಬೇಕು. ಮೋಹದ ಮಾಯಾಜಾಲದಲ್ಲಿ ಸಿಕ್ಕಿ ನಾವು ಮಾಡುವ ಕಾರ್ಯದ ಬಗ್ಗೆ ನಮಗೆ ಅರಿವಿಲ್ಲದೆ ಹೋದರೆ ಮುಂದೆ ಅದರಿಂದಾನೇ ನಮ್ಮ ಜೀವನದಲ್ಲಿ ಸಮಸ್ಯೆ ಉಂಟಾಗುತ್ತೆ. ಹೀಗಾಗಿನೇ ಕೆಟ್ಟ ಕಾರ್ಯಗಳ ಆಲೋಚನೆಗಳೇ ಬಾರದಂತೆ ನಮ್ಮನ್ನ ನಾವು ಎಚ್ಚರದಲ್ಲಿಟ್ಟುಕೊಳ್ಬೇಕು. ಇನ್ನು ಎರಡನೇದಾಗಿ, ನಾವು ಯಾವತ್ತೂ ನಮ್ಮ ಶತ್ರುಗಳು ನಮಗಿಂತ ಅಶಕ್ತರು ಅಥವಾ ಬಲಹೀನರು ಅಂತ ಅಂದುಕೊಳ್ಳಬಾರದು. ಇದು ನಿಜವಾಗ್ಲೂ ಸತ್ಯದ ಮಾತು. ಇವತ್ತು ಸಾಕಷ್ಟು ಜನ ಮಾಡುವ ತಪ್ಪೇ ಇದು. ನಾವು ನಮ್ಮಲ್ಲಿರುವ ಶಕ್ತಿ ಹಾಗೂ ಪರಾಕ್ರಮಗಳ ಬಗ್ಗೆ ಎಂದಿಗೂ ಅಹಂಕಾರ ಪಡಬಾರದು. ಪರರು ಏನು ತಾನೇ ಮಾಡಲು ಸಾಧ್ಯ ಅಂತ ಎಂದಿಗೂ ಭಾವಿಸಬಾರದು. ಅದೇ ನಮ್ಮನ್ನ ಸರ್ವನಾಶ ಮಾಡಿಬಿಡುತ್ತೆ. ಕಾರಣ, ಜಗತ್ತು ಇತರರನ್ನ ಮೂರ್ಖರನ್ನಾಗಿ ಮಾಡುವ ಕಾರ್ಯದಲ್ಲಿ ತೊಡಗಿರುತ್ತೆ.
ಇನ್ನು ಮೂರನೇದಾಗಿ, ಜೀವನದಲ್ಲಿ ಎಂದಿಗೂ ಇತರರನ್ನ ನಿನಗಿಂತ ಹೆಚ್ಚು ನಂಬಬೇಡ. ಹೌದು, ಇದು ನಿಜವಾಗಲೂ ಮುಖ್ಯವಾದ ಮಾತು. ನಾವು ಪರರನ್ನ ನಂಬಿ ಅವರ ಮೇಲೆ ಇಟ್ಟ ವಿಶ್ವಾಸ ಘಾಸಿಯಾದಾಗ ನಮಗೆ ದುಃಖವನ್ನುಂಟು ಮಾಡುತ್ತೆ. ಹೀಗಾಗಿನೇ ನಿನ್ನ ದುರ್ಬಲತೆಯನ್ನ ಎಷ್ಟೇ ಆಪ್ತರಾದರೂ ಅವರೊಂದಿಗೆ ಹಂಚಿಕೊಳ್ಳಬೇಡ. ಕಾರಣ, ನಿನ್ನ ದೌರ್ಬಲ್ಯವನ್ನ ತಿಳಿದವರೇ ನಿನಗೆ ವಿಶ್ವಾಸಘಾತವನ್ನ ಮಾಡಬಹುದು. ಆದ್ದರಿಂದ ನಿನ್ನನ್ನ ನೀನು ಹೆಚ್ಚು ನಂಬು. ರಾವಣ ಈ ಕಡೆಯ ಮಾತನ್ನ ತನ್ನ ತಮ್ಮ ವಿಭೀಷಣಿಗೆ ಅನ್ವಯಿಸುವಂತೆ ಹೇಳ್ತಾನೆ. ಯಾಕೆ ಗೊತ್ತಾ? ಯುದ್ಧದಲ್ಲಿ ರಾವಣನ ಪ್ರಾಣ ರಹಸ್ಯವನ್ನ ಶ್ರೀರಾಮಚಂದ್ರನಿಗೆ ಹೇಳಿದವನೇ ಈ ವಿಭೀಷಣ. ಹೀಗೆ ಲಂಕಾಧಿಪತಿಯಾಗಿದ್ದ ರಾವಣ ತಾನು ಇಹಲೋಕ ತ್ಯಜಿಸುವ ಮುನ್ನ ಲಕ್ಷ್ಮಣನಿಗೆ ಕೆಲವು ಅತ್ಯಮೂಲ್ಯ ವಿಚಾರಗಳನ್ನು ಹೇಳಿದ್ದ. ಗೆಳೆಯರೆ, ಕಾಲ ಬದಲಾದರೂ ರಾವಣ ಅಂದು ಹೇಳಿದ ಮಾತುಗಳು ಇಂದಿಗೂ ಅನ್ವಯವಾಗುತ್ತೆ ಅಲ್ವಾ? ನಾವು ಕೂಡ ಜೀವನದಲ್ಲಿ ಈ ಮೂರು ಮುತ್ತಿನಂಥ ಮಾತುಗಳನ್ನು ಅನುಸರಿಸಿ ನಮ್ಮ ಜೀವನವನ್ನ ವಜ್ರದಂತೆ ಹೊಳೆಯುವಂತೆ ಮಾಡಬಹುದು. ಹಾಗೆ ಪರರಿಗೆ ಮಾದರಿಯೂ ಆಗಬಹುದು. ಇನ್ನು ಲಂಕೆಯಲ್ಲಿ ಇದ್ದವಳು ಸೀತೆ ಅಲ್ಲ, ಬದಲಾಗಿ ಕುಶಧ್ವಜನ ಮಗಳು ವೇದವತಿ ಮಾಯಾ ಸೀತೆಯ ರೂಪದಲ್ಲಿ ಇದ್ದಳು ಅಂತ ನಮಗೆಲ್ಲರಿಗೂ ತಿಳಿದೇ ಇದೆ. ಸಾಧ್ಯವಾದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ಗಳನ್ನು ಕೊಡಲಾಗಿದೆ. ಸ್ನೇಹಿತರೆ, ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.